Hello everyone, welcome our education channel We Learn Together. ಈ ವಿಡಿಯೋದಲ್ಲಿ ಎಜುಕೇಷನ್ ಸೈಕಾಲಜಿಗೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಪ್ರಮುಖ ಪ್ರಶ್ನೆಗಳನ್ನು, ಡೈರೆಕ್ಟಾಗಿ ಕೇಳುವಂತಹ ಅಥವಾ ಡೈರೆಕ್ಟಾಗಿ ಬರುವಂತಹ ಪ್ರಮುಖ ಪ್ರಶ್ನೋತ್ತರಗಳನ್ನು ನಾವು ನೋಡ್ತಾ ಹೋಗೋಣ. ಇನ್ನೇನೊಂದು 5-6 ದಿನಗಳು ಮಾತ್ರ ಸಮಯ ಇರುವಂತಹದ್ದು TET ಎಕ್ಸಾಮ್ಗಾಗಿ. ಅದಕ್ಕಾಗಿ ಪ್ರಮುಖ ಡೈರೆಕ್ಟಾಗಿ ಕೇಳುವಂತಹ ಪ್ರಶ್ನೆಗಳು, ಅನ್ವಯಿಕ ಪ್ರಶ್ನೆಗಳು. ಈ ಡೈರೆಕ್ಟ್ ಕ್ವಶನ್ನ ಕಾನ್ಸೆಪ್ಟ್ಗಳನ್ನ ನಾವು ಅರ್ಥ ಮಾಡಿಕೊಂಡ್ರೆ ಅನ್ವಯಿಕವಾಗಿ ಬರುವಂತಹ ಪ್ರಶ್ನೆಗಳನ್ನು ಈಸಿಯಾಗಿ ಸಾಲ್ವ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಡೈರೆಕ್ಟ್ ಪ್ರಶ್ನೆಗಳನ್ನು ನೀವೇನೀಗ ಆಲ್ರೆಡಿ ಎಲ್ಲವನ್ನ ಓದಿರ್ತೀರಿ, ಆದರೂ ಅದನ್ನು ಪುನರ್ಮನನವನ್ನು ಮಾಡಿಕೊಳ್ಳುವಂತಹ ರೀತಿಯಲ್ಲಿ ಒಂದು 25 ಪ್ರಶ್ನೆಗಳನ್ನು ಹಾಗೂ ಅದಕ್ಕೆ ರಿಲೇಟೆಡ್ ಇರುವ ಅದರ ಸುತ್ತಲೂ ಇರುವಂತಹ ಉಳಿದೆಲ್ಲ ವಿಷಯಗಳನ್ನು ಕಡಿಮೆ ಅವಧಿಯಲ್ಲಿ ನಾವು ನೋಡ್ತಾ ಹೋಗುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ 8ನೇ ಒಂದು ವಿಡಿಯೋ ಇದಾಗಿದೆ. ಎಜುಕೇಷನ್ ಸೈಕಾಲಜಿಯ ಪ್ರಮುಖ ಪ್ರಶ್ನೋತ್ತರಗಳ 8ನೇ ಒಂದು ವಿಡಿಯೋ ಇದಾಗಿದೆ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಕೊನೆಯವರೆಗೂ ನೋಡಿ. ಯಾಕಂದರೆ ಬರುವಂತಹ 25 ಪ್ರಶ್ನೆಗಳು ಸಹ ಬೇರೆ ಬೇರೆ ಕಾನ್ಸೆಪ್ಟ್ನ ಮೇಲಿರುವಂಥದ್ದಾಗಿರಬಹುದು ಅಥವಾ ಬೇರೆ ಬೇರೆ ವಿಷಯಗಳನ್ನು ಒಳಗೊಂಡಿರುವಂಥದ್ದಾಗಿರುತ್ತೆ. ಸೊ ಇದು ನಿಮಗೆ ಎಕ್ಸಾಮಲ್ಲಿ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ಅನ್ನೋದನ್ನು ನಾವು ಭಾವಿಸಿದ್ದೇವೆ. ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಅಥವಾ ಫಸ್ಟ್ ಟೈಮ್ ನಮ್ಮ ಈ ವಿಡಿಯೋಸ್ಗಳನ್ನು ನೀವು ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಬಟನ್ ಒತ್ತೋ ಮೂಲಕ ನಮಗೆ ನೋಟಿಫೈ ಆಗಿರಿ. ಜೊತೆಗೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗಳಿಗೆ ಅಥವಾ TETಯನ್ನು ಬರಿತಾ ಇರುವಂಥ ನಿಮ್ಮ ರಿಲೇಟಿವ್ಸ್ಗಳಿಗೆ ಹೆಚ್ಚೆಚ್ಚು ಶೇರ್ ಮಾಡಿ. ಕಾರಣ ಅವರು ಸಹ ಒಂದಿಷ್ಟು ಕಡಿಮೆ ಅವಧಿಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಲಿಕ್ಕೆ ಇದು ಸಾಧ್ಯ ಆಗುತ್ತೆ ಅನ್ನೋ ಕಾರಣಕ್ಕೆ. ಫಸ್ಟ್ ಪ್ರಶ್ನೆ ಇರುವಂಥದ್ದು, ಡಿಸ್ಲೆಕ್ಸಿಯಾ ಮುಖ್ಯವಾಗಿ ಈ ತೊಂದರೆಗೆ ಸಂಬಂಧಿಸಿದೆ. ಡಿಸ್ಲೆಕ್ಸಿಯಾ ಅನ್ನುವಂಥದ್ದು ಓದುವುದಕ್ಕೆ, ಡಿಸ್ಲೆಕ್ಸಿಯಾ ಅಂತ ಬಂದಾಗ ಅದು ಓದುವುದಕ್ಕೆ ಸಂಬಂಧಿಸಿರುತ್ತೆ. ಡಿಸ್ಗ್ರಾಫಿಯಾ ಅಂತ ಬರುತ್ತೆ, ಗ್ರಾಫ್ ಅನ್ನುವಂಥದ್ದು ಬರವಣಿಗೆ, ಗ್ರಾಫ್ ಚಿತ್ರವನ್ನು ಬಿಡಿಸುವಂಥದ್ದು, ಆ ರೀತಿಯಾಗಿ ಬರವಣಿಗೆಗೆ. ಹಾಗೆ ಡಿಸ್ಕ್ಯಾಲ್ಕ್ಯುಲಿಯಾ ಅಂತ ಒಂದು ಬರುತ್ತೆ, ಕ್ಯಾಲ್ಕ್ಯುಲೇಟರ್ ಯಾವುದಕ್ಕಾಗಿ ಬಳಸ್ತೇವೆ, ಗಣಿತದಲ್ಲಿ ಬಳಸುವಂಥದ್ದು. ಸೊ ಕ್ಯಾಲ್ಕ್ಯುಲಿಯಾ ಅಂತ ಬಂದಾಗ ಗಣಿತೀಯ ಸಮಸ್ಯೆಗಳಿಗೆ ಪರಿಹಾರವನ್ನು ಒದಗಿಸುತ್ತೆ. ಡಿಸ್ಲೆಕ್ಸಿಯಾ ಮುಖ್ಯವಾಗಿ ಓದುವುದು, ಡಿಸ್ಗ್ರಾಫಿಯಾ ಬರವಣಿಗೆ ಅಥವಾ ಚಿತ್ರವನ್ನು ಬಿಡಿಸುವಂಥದ್ದು ಈ ರೀತಿಯಾಗಿ. ಡಿಸ್ಕ್ಯಾಲ್ಕ್ಯುಲಿಯಾ ಅನ್ನುವಂಥದ್ದು ಗಣಿತದ ಸಮಸ್ಯೆಗಳಿಗೆ ಸಂಬಂಧಪಟ್ಟಿರುವಂಥದ್ದು ಆಗಿದೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಪ್ರತಿಭಾವಂತ ಮಕ್ಕಳಿಗೆ ಸಂಬಂಧಿಸಿದಂತೆ ವೇಗವರ್ಧನೆಯು, ಪ್ರತಿಭಾವಂತ ಮಕ್ಕಳಿಗಾಗಿ ಒಂದು ವೇಗವರ್ಧನೆ ಅನ್ನುವಂತಹ ಕಾರ್ಯಕ್ರಮ ಇದೆ. ಅದು ಏನು ಮಾಡುತ್ತೆ? ಮುಂದಿನ ತರಗತಿಗೆ ಬಡ್ತಿಯನ್ನ ನೀಡುವಂತಹ ಕೆಲಸವನ್ನ ಮಾಡುತ್ತೆ. ವೇಗವರ್ಧನೆ ಅನ್ನುವಂಥದ್ದು ಮುಂದಿನ ತರಗತಿಗೆ. ಈಗ ಮೂರನೇ ತರಗತಿಯಲ್ಲಿ ಒಂದು ಮಗು ಇದೆ, ಆ ಮಗು ನಾಲ್ಕನೇ ತರಗತಿಯ ಎಲ್ಲ ಲೆಕ್ಕಗಳನ್ನು ಅಥವಾ ಆ ನಾಲ್ಕನೇ ತರಗತಿಯ ಕಲಿಕಾ ಏನು ಫಲಗಳೇನಿದಾವೆ ಅವೆಲ್ಲವನ್ನೂ ಸಹ ತಿಳಿದುಕೊಂಡಿದೆ ಅಂತ ಆದಾಗ ಆ ಮಗುವನ್ನು ಮೂರನೇ ತರಗತಿಯನ್ನು ಸ್ಕಿಪ್ ಮಾಡಿ ಡೈರೆಕ್ಟಾಗಿ ನಾಲ್ಕನೇ ತರಗತಿಗೆ ಕಳಿಸುವಂಥದ್ದು. ಇದು ಪ್ರತಿಭಾವಂತ ಮಕ್ಕಳಿಗಾಗಿ ಮಾತ್ರ ಮಾಡುವಂಥದ್ದು ವೇಗವರ್ಧನೆ ಅನ್ನುವಂಥದ್ದು. ಮುಂದಿನ ತರಗತಿಗೆ ಅವರಿಗೆ ಬಡ್ತಿಯನ್ನು ನೀಡುವಂತಹ ಕೆಲಸವನ್ನು ಮಾಡುವಂಥದ್ದಾಗಿದೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಒಳಗೊಳ್ಳುವಿಕೆ ಶಿಕ್ಷಣದ ಬುನಾದಿ ಆಗಿರುವುದು ಈ ತತ್ವ. ಒಳಗೊಳ್ಳುವಿಕೆ ಶಿಕ್ಷಣದ್ದು ಸಮನ್ವಯತೆ ಮತ್ತು ಒಳಗೊಳ್ಳುವಿಕೆ, ಇನ್ಕ್ಲೂಸಿವ್ ಎಜುಕೇಶನ್ ಅಂತ ಹೇಳಿ ಕರಿತೇವೆ. ಸಮನ್ವಯ ಶಿಕ್ಷಣ ಅನ್ನುವಂಥದ್ದು ಅದು ಯಾವ ತತ್ವದ ಮೇಲೆ? ಸಮನ್ವಯತೆ. ಎಲ್ಲ ಮಕ್ಕಳು, ಎಲ್ಲ ರೀತಿಯ ಮಕ್ಕಳೂ ಸಹ ಒಂದೇ ಕಡೆಯಲ್ಲಿ ಕುಳಿತು ಅಥವಾ ಒಂದೇ ಕಡೆಗೆ ಬಂದು ಕಲಿಯುವಂಥದ್ದು ಒಳಗೊಳ್ಳುವಿಕೆ ಅಂತ ಹೇಳಿ ಕರೆಯುವಂಥದ್ದು. ಕಾರಣ ಏನು? ಯಾವುದೋ ಒಂದು ಕಣ್ಣು ಕಾಣದೇ ಇರುವಂತಹ ಮಗು ಆಗಿರಬಹುದು ಅಥವಾ ನಡಿಲಿಕ್ಕೆ ಬಾರದೆ ಇರುವಂತಹ ಮಗು ಆಗಿರ್ಬೋದು, ಅವರೆಲ್ಲರೂ ಶಾಲೆಯಿಂದ ಹೊರಗೆ ಹೋದ ಮೇಲೆ ಮುಂದೆ ಸಮಾಜದಲ್ಲಿ ಎಲ್ಲ ಜನರ ಜೊತೆಯಲ್ಲೇ ಅವರು ಬೆರಿಬೇಕಾಗಿರೋ ಕಾರಣಕ್ಕಾಗಿ ಶಾಲೆಯಲ್ಲೂ ಅಂತಹ ಎಲ್ಲ ಮಕ್ಕಳ ಜೊತೆಯಲ್ಲಿ ಸೇರಿ ಅವರಿಗೆ ಶಿಕ್ಷಣವನ್ನು ಕೊಡಬೇಕು, ಸಮನ್ವಯ ಶಿಕ್ಷಣವನ್ನು ಕೊಡಬೇಕು, ಒಳಗೊಂಡು ಎಲ್ಲ ಮಕ್ಕಳ ಜೊತೆ ಒಳಗೊಂಡು ಶಿಕ್ಷಣವನ್ನು ಕೊಡಬೇಕು ಅನ್ನುವಂಥದ್ದು ಈ ಒಳಗೊಳ್ಳುವಿಕೆ ಶಿಕ್ಷಣದ ಬುನಾದಿಯಾಗಿದೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಪ್ರತಿಭಾವಂತ ಮಕ್ಕಳ ಬುದ್ಧಿ ಪ್ರಾಪ್ತಾಂಕ 140 ಮತ್ತು ಅದಕ್ಕಿಂತಲೂ ಹೆಚ್ಚು. IQ ಅಂತ ಹೇಳಿ ನಾವು ಕರಿತೇವೆ. IQ is equal to MA by CA into 100 ಅನ್ನುವಂಥದ್ದು ಅದರ ಒಂದು ನಾವು IQವನ್ನು ಕಂಡುಹಿಡಿಯುವ ಒಂದು ಸೂತ್ರ ಆಗಿದೆ. ಈ ನಾವು ಬುದ್ಧಿ ಪ್ರಾಪ್ತಾಂಕವನ್ನು IQವನ್ನು ಇಂಟೆಲಿಜೆಂಟ್ ಕೋಶೆಂಟ್ ಅಂತ ಕಂಡುಹಿಡಿಯುವಂತಹ ಸೂತ್ರ. ಈ ಸೂತ್ರವನ್ನು ಮಾಡಿದಾಗ 140ಕ್ಕಿಂತ ಹೆಚ್ಚು ಪ್ರಾಪ್ತಾಂಕ ಬಂದಂತಹ ಮಕ್ಕಳನ್ನು ಪ್ರತಿಭಾವಂತ ಮಕ್ಕಳು ಅಥವಾ ಗಿಫ್ಟೆಡ್ ಚಿಲ್ಡ್ರನ್ಸ್ ಅಂತ ಹೇಳಿ ಕರೆಯುವಂಥದ್ದು. ನೆಕ್ಸ್ಟ್ ಐದನೇ ಪ್ರಶ್ನೆ, ಬ್ರೈಲ್ ಲಿಪಿಯನ್ನು ಯಾವ ವಿದ್ಯಾರ್ಥಿಗಳಿಗಾಗಿ ಬಳಸಲಾಗುತ್ತದೆ? ದೃಷ್ಟಿದೋಷ ಇರುವಂಥವರಿಗೆ ಬ್ರೈಲ್ ಲಿಪಿಯನ್ನು ಬಳಸುವಂಥದ್ದು. ನೆಕ್ಸ್ಟ್ ಆರನೇ ಪ್ರಶ್ನೆ, ಸೃಜನಶೀಲತೆಯ ಸಂಶೋಧನೆಯ ಪ್ರವರ್ತಕ. ಸೃಜನಶೀಲತೆಯನ್ನ ಸಂಶೋಧನೆ ಮಾಡಿದಂಥವರು ಟಾರೆನ್ಸ್. ಕ್ರಿಯೇಟಿವಿಟಿ ಅಂತ ಹೇಳಿ ನಾವೇನೇನು ಕರಿತೇವೆ? ಕ್ರಿಯೇಟಿವಿಟಿ, ಸೃಜನಶೀಲತೆಯ ಪ್ರವರ್ತಕ. ನೆಕ್ಸ್ಟ್ ಏಳನೇ ಪ್ರಶ್ನೆ, ವಿಶೇಷ ಅಗತ್ಯವುಳ್ಳ ಮಕ್ಕಳ ಶಿಕ್ಷಣವನ್ನು ಕೊಡಬೇಕಾದದ್ದು ಇತರ ಸಾಮಾನ್ಯ ವಿದ್ಯಾರ್ಥಿಗಳೊಂದಿಗೆ. ಆಗಲೇ ಹೇಳಿದಾಗೆ ಆ ಇನ್ಕ್ಲೂಸಿವ್ ಎಜುಕೇಶನ್ ಅನ್ನುವಂಥದ್ದು ಇದನ್ನು ತಿಳಿಸುತ್ತೆ. ವಿಶೇಷ ಅಗತ್ಯತೆ ಇರುತ್ತೆ ಮಕ್ಕಳಿಗೆ, ಕಣ್ಣು ಕಾಣದೇ ಇರುವಂಥವ್ರು, ಕಿವಿಯಾಗಿ ಸರಿಯಾಗಿ ಕೇಳದೇ ಇರುವಂಥವರು, ಮಾತನ್ನ ಸರಿಯಾಗಿ ಆಡಲಿಕ್ಕೆ ಬರದೇ ಇರುವಂಥದ್ದು, ಇವೆಲ್ಲವೂ ವಿಶೇಷ ಅಗತ್ಯತೆ ಉಳ್ಳ ಮಕ್ಕಳಾಗಿರ್ತಾರೆ. ಆ ಮಕ್ಕಳ ಶಿಕ್ಷಣವನ್ನು ನಾವು ಇತರೆ ಸಾಮಾನ್ಯ ವಿದ್ಯಾರ್ಥಿಗಳೊಂದಿಗೆ ಕೊಡಬೇಕು. ಕಾರಣ ಏನಂದ್ರೆ, ನೆಕ್ಸ್ಟ್ ಅವರು ಸಮಾಜಕ್ಕೆ ಹೋದಾಗ, ಸಮಾಜದಲ್ಲಿ ಮುನ್ನೆಲೆಗೆ ಬಂದಾಗ ಅವರಿಗೆ ಸಿಗುವಂಥವರು ಸಾಮಾನ್ಯವಾದಂತಹ ಜನರು ಸಿಗ್ತಾರೆ. ಎಲ್ಲ ವಿಶೇಷ ಅಗತ್ಯತೆ ಉಳ್ಳ ಮಕ್ಕಳ ಜೊತೆ ಅವರು ಬೆರೆಯೋದಿಲ್ಲ, ಎಲ್ಲ ಸಾಮಾನ್ಯ ಮಕ್ಕಳ ಜೊತೆ ಸಮಾಜದಲ್ಲಿ ಇರಬೇಕಾಗತ್ತೆ. ಆ ಕಾರಣಕ್ಕಾಗಿ ಅವರಿಗೆ ಶಿಕ್ಷಣವನ್ನು ಅಂತಹ ವಿದ್ಯಾರ್ಥಿಗಳ ಜೊತೆಗೆ ಕೊಡಬೇಕು. ಆಗ ಅವರಲ್ಲಿರುವಂತಹ ಕೀಳರಿಮೆಯನ್ನ ಹೋಗಲಾಡಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಅಸಾಮಾನ್ಯ ಮಕ್ಕಳು ಎಂಬ ಪದ ಸೂಚಿಸುವ ಅರ್ಥ. ಅಸಾಮಾನ್ಯ ಮಕ್ಕಳು ಹೆಚ್ಚಿನ ಪ್ರತಿಭೆಗಳ ಹಾಗೂ ಬುದ್ಧಿಶಕ್ತಿಯಲ್ಲಿ ಕಡಿಮೆ ಹೊಂದಿರುವ ಎರಡೂ ಗುಂಪಿನ ಮಕ್ಕಳು. ನಾವು ಸಾಮಾನ್ಯ, ಇದಕ್ಕೆ ವಿರುದ್ಧವಾಗಿ ಅಸಾಮಾನ್ಯ ಅಂತ ಹೇಳಿ ಕರಿತೇವೆ. ಅಸಾಮಾನ್ಯ ಅನ್ನೋದು ಕೇವಲ ಕಡಿಮೆನೇ ಇರಬೇಕು ಅನ್ನುವಂಥದ್ದಲ್ಲ, ಸಾಮಾನ್ಯಕ್ಕಿಂತ ಅಧಿಕವಾಗೂ ಇರಬಹುದು, ಸಾಮಾನ್ಯಕ್ಕಿಂತ ಕಡಿಮೆಯಾಗೂ ಇರಬಹುದು. ಸಾಮಾನ್ಯಕ್ಕಿಂತ ಹೆಚ್ಚಿನ ಪ್ರತಿಭೆ ಉಳ್ಳಂಥವರನ್ನು ಅಸಾಮಾನ್ಯ ಮಕ್ಕಳು ಅಂತ ಕರಿತೇವೆ. ಸಾಮಾನ್ಯಕ್ಕಿಂತ ಬುದ್ಧಿಶಕ್ತಿಯಲ್ಲಿ ಕಡಿಮೆ ಹೊಂದಿರುವಂಥವರನ್ನು ಅಸಾಮಾನ್ಯ, ಹೆಚ್ಚಾಗಿ ಅಪಸಾಮಾನ್ಯ ಅಂತ ಹೇಳಿ ಕಡಿಮೆ ಇರುವಂಥವ್ರನ್ನ ಕರಿತೇವೆ, ಹೆಚ್ಚಿರುವಂಥವ್ರನ್ನ ಅಸಾಮಾನ್ಯ ಮಕ್ಕಳು ಅಂತ ಹೇಳಿ ಕರೆಯುವಂಥದ್ದು. ಈ ಅಸಾಮಾನ್ಯ ಅನ್ನೋದು ಎರಡನ್ನೂ ಸಹ ಸೂಚಿಸುತ್ತೆ. ನೆಕ್ಸ್ಟ್, ಬುದ್ಧಿಶಕ್ತಿಯ ಜನಕ ಆಲ್ಫ್ರೆಡ್ ಬೀನೆ. ಬುದ್ಧಿಶಕ್ತಿಯ ಜನಕ, ಬುದ್ಧಿಶಕ್ತಿಯ ಪಿತಾಮಹ ಅಂತ ಹೇಳಿ ಇವರನ್ನ ಕರೀತಾರೆ. ಮೊದಲ ಬುದ್ಧಿಶಕ್ತಿ ಪರೀಕ್ಷೆಯನ್ನ ಕಂಡುಹಿಡಿದವರು, ಇವೆಲ್ಲ ಇವರಿಗೆ ಸಂಬಂಧಪಟ್ಟಿರುವಂಥದ್ದು. ನೆಕ್ಸ್ಟ್ 10ನೇ ಪ್ರಶ್ನೆ, ಮಾನಸಿಕ ವಯಸ್ಸು ದೈಹಿಕ ವಯಸ್ಸು ಸಮನಾಗಿದ್ದರೆ ಬುದ್ಧಿಶಕ್ತಿ ಸೂಚ್ಯಂಕ ಎಷ್ಟಿರುತ್ತೆ ಅನ್ನುವಂಥದ್ದು ಪ್ರಶ್ನೆ. ಉತ್ತರ 100 ಇರುತ್ತೆ. IQ is equal to MA by CA into 100, ಇದು ಅದರ ಸೂತ್ರ. ಈಗ ಒಂದು ಮಗುವಿನ ಮಾನಸಿಕ ವಯಸ್ಸು 10 ವರ್ಷದ್ದಿತ್ತು, ದೈಹಿಕ ವಯಸ್ಸು ಸಹ 10 ವರ್ಷ ಇತ್ತು ಅಂದಾಗ, ಹಾಗೆ ನಾವು ನೋಡಿದಾಗ ಮಾನಸಿಕ ವಯಸ್ಸು ದೈಹಿಕ ವಯಸ್ಸು ಇಂಟು 100, ಇದು ಹೋಯ್ತು ಇದು ಹೋಯ್ತು, ಉಳಿದಿರುವುದು 100. ಸೊ 100 ಇರುತ್ತೆ. ಇದು ಸರಾಸರಿ ಒಂದು ಬುದ್ಧಿಶಕ್ತಿ ಪ್ರಾಪ್ತಾಂಕದಲ್ಲಿ ಬರುವಂಥದ್ದು. ನೆಕ್ಸ್ಟ್, ಒಬ್ಬ ವಿದ್ಯಾರ್ಥಿಯ ದೈಹಿಕ ವಯಸ್ಸು 6, ಮಾನಸಿಕ ವಯಸ್ಸು 9, ಅದರ ವಿದ್ಯಾರ್ಥಿಯ ಬುದ್ಧಿಶಕ್ತಿ ಸೂಚ್ಯಂಕ ಎಷ್ಟು ಅನ್ನುವಂಥದ್ದು ಪ್ರಶ್ನೆ. IQ ಎಷ್ಟು? 150 ಬರುತ್ತೆ ಅನ್ನುವಂಥದ್ದನ್ನು ತಿಳಿಸಿದ್ದಾರೆ. ನೋಡ್ತಾ ಹೋದರೆ IQ is equal to MA by CA into 100. MA ಎಷ್ಟು? ಮಾನಸಿಕ ವಯಸ್ಸು, ಮೆಂಟಲ್ ಏಜ್ 9, CA 6 into 100. 3 ಎರಡ್ಲೆ 3 ಮೂರ್ಲೆ 2 ಒಂದ್ಲೆ 2 ಐವತ್ಲೆ 53 ಇಂಟು 50 ಆಗುತ್ತೆ 150. ಈ ಸೂತ್ರದ ಮೇಲೆ ಅವರು ಇಂಟೆಲಿಜೆಂಟ್ ಕೋಶಂಟನ್ನು ಕಂಡುಹಿಡಿರಿ ಅಂತ ಕೊಟ್ಟರೂ ಸಹ ಅದೇ ಸರಿಯಾಗಿರುತ್ತೆ. ಈ MA mental age ಅಥವಾ ಕ್ರೋನಾಲಜಿಕಲ್ ಏಜ್, ಇಂಟೆಲಿಜೆಂಟ್ ಕೋಶಂಟ್ ಅಂದರೆ IQ ಕೊಟ್ಟು MA ಅಥವಾ CA ಅನ್ನು ಕಂಡುಹಿಡಿರಿ ಅಂತ ಕೇಳ್ಬೋದು. ಇವೆಲ್ಲವೂ ಸಹ ಇದು ಒಂದು ಸೂತ್ರದ ಮೇಲೆ ಇರುವಂಥದ್ದು. ನೆಕ್ಸ್ಟ್ 12ನೇ ಪ್ರಶ್ನೆ, ಸೃಜನಾತ್ಮಕ ಪ್ರಕ್ರಿಯೆ ಒಳಗೊಂಡಿರುವ ಹಂತ. ಒಟ್ಟು 4 ಹಂತಗಳನ್ನು ಸೃಜನಾತ್ಮಕ ಪ್ರಕ್ರಿಯೆ ಒಳಗೊಂಡಿದೆ.
ಭಾವನಾತ್ಮಕ ಬುದ್ಧಿಶಕ್ತಿ ಎಂಬ ಪದವನ್ನು ಪರಿಚಯಿಸಿದವರು ಎಮೋಷನಲ್ ಕೋಶೆಂಟ್. ಹೇಗೆ IQ ಇರುತ್ತೋ ಹಾಗೆ EQ ಅನ್ನುವಂಥದ್ದು ಇರುತ್ತೆ, ಎಮೋಷನಲ್ ಕೋಶೆಂಟ್ ಅನ್ನುವಂಥದ್ದು ಇರುತ್ತೆ ಅಂತ ಹೇಳಿ ಪರಿಚಯಿಸಿದವರು ಜಾನ್ ಮೇಯರ್ ಮತ್ತು ಪೀಟರ್ ಸೊಲೋವೆಯಾ ಅನ್ನುವಂಥವರು ಇದನ್ನು ಪರಿಚಯಿಸ್ತಾರೆ. ನೆಕ್ಸ್ಟ್ 14ನೇ ಪ್ರಶ್ನೆ, ಬಹುಮುಖ ಚಿಂತನೆ ಎಂಬ ಪರಿಕಲ್ಪನೆಯನ್ನ ನೀಡಿದಂಥವರು ಗಿಲ್ಫೋರ್ಡ್. ಇವರು ಬಹುಮುಖ ಚಿಂತನೆಯನ್ನ, ಆ ಪರಿಕಲ್ಪನೆಯನ್ನ ನೀಡ್ತಾರೆ. ನೆಕ್ಸ್ಟ್, ಬುದ್ಧಿಶಕ್ತಿಯ ಉಗ್ರಾಣ ಎಂದು ಕರೆಯಲ್ಪಡುವ ಮೆದುಳಿನ ಭಾಗ ಮಹಾ ಮಸ್ತಿಷ್ಕ. ಇದನ್ನ ಬುದ್ಧಿಶಕ್ತಿಯ ಉಗ್ರಾಣ ಅಂತ ಹೇಳಿ ಕರೀತಾರೆ. 16ನೇ ಪ್ರಶ್ನೆ, ಬುದ್ಧಿಶಕ್ತಿಯ ದ್ವಿಕಾರಕ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಸ್ಪಿಯರ್ಮನ್. ಇವರು ಬುದ್ಧಿಶಕ್ತಿಯ ದ್ವಿಕಾರಕ ಸಿದ್ಧಾಂತವನ್ನ ಪ್ರತಿಪಾದನೆ ಮಾಡ್ತಾರೆ. ಎಸ್ ಮತ್ತು ಜಿ ಅನ್ನುವಂತಹ ಕಾರಕಗಳು ಪ್ರತಿ ಮನುಷ್ಯನಲ್ಲೂ ಇರುತ್ತೆ. ಜಿ ಅನ್ನುವಂಥದ್ದು ಜನರಲ್, ಸಾಮಾನ್ಯ, ಎಲ್ಲರಲ್ಲೂ ಸಾಮಾನ್ಯವಾಗಿ ಇರುವಂತಹ ಬುದ್ಧಿಶಕ್ತಿ. ಎಸ್ ಅಂದ್ರೆ ಸ್ಪೆಸಿಫಿಕ್, ನಿರ್ದಿಷ್ಟ, ಆ ಮನುಷ್ಯನಲ್ಲಿ ಅಥವಾ ಆ ವ್ಯಕ್ತಿಯಲ್ಲಿ ಆ ಬುದ್ಧಿಶಕ್ತಿ ಹೆಚ್ಚಾಗಿರುತ್ತೆ. ಈಗ ಫಾರ್ ಎಕ್ಸಾಂಪಲ್, ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಅಥವಾ ವ್ಯಕ್ತಿಗಳಿಗೆ ಈ ಗ್ಯಾರೇಜ್ ಅಥವಾ ಇಲೆಕ್ಟ್ರಿಕಲ್ ಇವುಗಳ ಮೇಲೆ ಹೆಚ್ಚು ಆಸಕ್ತಿ ಇರುತ್ತೆ, ಅವರಿಗೆ ಅದು ಸ್ಪೆಸಿಫಿಕ್ ಆದಂತಹ ಬುದ್ಧಿಶಕ್ತಿ ಆಗಿರುತ್ತೆ. ಇನ್ನು ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಕಂಪ್ಯೂಟರ್ಗಳ ಬಗ್ಗೆ ಹೆಚ್ಚು ಆಸಕ್ತಿ ಇರುತ್ತೆ. ಇನ್ನು ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಬೇರೆ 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 ಡ್ರೈವಿಂಗ್ಗಳಲ್ಲಾಗಿರ್ಬೋದು, ಬೇರೆ ಬೇರೆ ಕೆಲವೊಂದಿಷ್ಟು ಸ್ಪೆಸಿಫಿಕ್ ಆದಂಥ ಏರಿಯಾಸ್ಗಳಲ್ಲಿ ಇಂಟ್ರೆಸ್ಟ್ಗಳು, ಬುದ್ಧಿಶಕ್ತಿಗಳು ಹೆಚ್ಚಿರುತ್ತೆ. ಅದು ಅವರ ಸ್ಪೆಸಿಫಿಕ್ ಆದಂತಹ ಬುದ್ಧಿಶಕ್ತಿ ಆಗಿರುತ್ತೆ. ಅದು ಮಾತ್ರ ಅವರಲ್ಲಿರುತ್ತಾ, ಅದು ಬಿಟ್ಟು ಉಳಿದಿದ್ದ ಕೆಲಸವನ್ನೂ ಸಹ ಅವ್ರು ಮಾಡ್ತಾರೆ, ಓದ್ತಾರೆ, ಆಟಗಳನ್ನು ಆಡ್ತಾರೆ ಅಥವಾ ಅಡುಗೆಗಳನ್ನು ಮಾಡುವಂಥದ್ದು ಎಲ್ಲವನ್ನೂ ಮಾಡ್ತಾರೆ. ಇದು ಜನರಲ್ ಆಗಿ ಕಾಮನ್ ಆಗಿ ಇರುವಂಥದ್ದು, ಎಲ್ಲರಲ್ಲೂ ಸಾಮಾನ್ಯವಾಗಿ ಇರುವಂಥದ್ದು ಅನ್ನುವಂತಹ ದ್ವಿಕಾರಕ ಸಿದ್ಧಾಂತವನ್ನು ಸ್ಪಿಯರ್ಮನ್ ಪ್ರಸ್ತುತಪಡಿಸ್ತಾರೆ. ನೆಕ್ಸ್ಟ್ 17ನೇ ಪ್ರಶ್ನೆ, ಸಾಮಾನ್ಯ ಸಂಭಾವ್ಯ ರೇಖೆ ಇರುವ ಆಕಾರ ಘಂಟಾಕಾರದಲ್ಲಿ ಇರುತ್ತೆ. ಸಾಮಾನ್ಯ ಸಂಭಾವ್ಯ ವಕ್ರರೇಖೆ ಇದು ಈ ರೀತಿಯಾಗಿ ಇರುವಂಥ ಒಂದು ವಕ್ರರೇಖೆ. ಇಲ್ಲಿ ಅತಿ ಪ್ರತಿಭಾವಂತರು, ಇಲ್ಲಿ ಅತಿ ದಡ್ಡರು, ಇಲ್ಲಿ ಸರಾಸರಿ ಇರುವಂಥವರು ಇರುವಂಥದ್ದು. ಘಂಟಾಕಾರದ ಮೇಲ್ಭಾಗದಲ್ಲಿ ಸರಾಸರಿಯಾದಂತಹವರು ಹೆಚ್ಚಿರ್ತಾರೆ ಅನ್ನುವಂಥದ್ದನ್ನು ತಿಳಿಸುತ್ತೆ. ನೆಕ್ಸ್ಟ್ 18ನೇ ಪ್ರಶ್ನೆ, ಸ್ಟ್ಯಾನ್ಫರ್ಡ್ ಬೀನೆ ಬುದ್ಧಿಶಕ್ತಿ ಪರೀಕ್ಷೆ ಯಾವ ಬುದ್ಧಿಶಕ್ತಿ ಪರೀಕ್ಷೆ ಆಗಿದೆ? ವೈಯಕ್ತಿಕ ಶಾಬ್ದಿಕ ಪರೀಕ್ಷೆ, ಸ್ಟ್ಯಾನ್ಫರ್ಡ್ ಬೀನೆ ಪರೀಕ್ಷೆ ವೈಯಕ್ತಿಕವಾಗಿ ಮಾಡುವಂಥದ್ದು ಮತ್ತು ಶಾಬ್ದಿಕ ಭಾಷೆಯ ಮೂಲಕ ನಡೆಯುವಂತಹ ಒಂದು ಬುದ್ಧಿಶಕ್ತಿ ಪರೀಕ್ಷೆ. 19ನೇ ಪ್ರಶ್ನೆ, ಬ್ರೈನ್ ಸ್ಟಾರ್ಮಿಂಗ್ ವಿಧಾನದಿಂದ ಶಿಕ್ಷಕರು ಮಕ್ಕಳಲ್ಲಿ ಅಭಿವೃದ್ಧಿಪಡಿಸುತ್ತಿರುವುದು ಸೃಜನಾತ್ಮಕತೆ. ಬ್ರೈನ್ ಸ್ಟಾರ್ಮಿಂಗ್ ಅನ್ನುವಂಥದ್ದು ಒಂದು ಸೃಜನಾತ್ಮಕತೆಯನ್ನು ಬೆಳೆಸುವ ತಂತ್ರ. ಯಾವುದೋ ಒಂದು ವಿಚಾರ ಅಥವಾ ಯಾವುದೋ ಒಂದು ಸನ್ನಿವೇಶಗಳಿಗೆ ಮಕ್ಕಳನ್ನು ತಂದು ಅದರಲ್ಲಿ ಹೇಗೆ ಪರಿಹಾರವನ್ನು ಒದಗಿಸಬೇಕು, ಹೇಗೆ ಪರಿಹಾರವನ್ನು ಕಂಡುಕೊಳ್ಬೇಕು ಅನ್ನುವಂಥದ್ದು ಮಕ್ಕಳು ಅದನ್ನು ವಿಚಾರವನ್ನು ಮಾಡಬೇಕು, ಅವರಲ್ಲೇ ಅದಕ್ಕೆ ಪರಿಹಾರ ಒದಗಿಸಬೇಕು ಅನ್ನುವಂಥ ಸೃಜನಾತ್ಮಕತೆಯನ್ನು ಬೆಳೆಸುವ ಒಂದು ವಿಧಾನ ಆಗಿದೆ. ನೆಕ್ಸ್ಟ್ 20ನೇ ಪ್ರಶ್ನೆ, ಕನಿಷ್ಠ 8 ವಿಭಿನ್ನ ರೀತಿಯ ಸ್ವತಂತ್ರ ಬುದ್ಧಿಶಕ್ತಿಗಳಿವೆ ಎಂದು ಪ್ರತಿಪಾದಿಸಿದ ಮನೋವಿಜ್ಞಾನಿ ಹೋವಾರ್ಡ್ ಗಾರ್ಡ್ನರ್ ಅವರು. 8 ವಿಭಿನ್ನ ರೀತಿಯ ಸ್ವತಂತ್ರ ಬುದ್ಧಿಶಕ್ತಿಗಳಿವೆ. ಅದು ತಾರ್ಕಿಕ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ನೈಸರ್ಗಿಕ ಅನ್ನುವಂಥದ್ದಾಗಿರ್ಬೋದು, ಶಾಬ್ದಿಕ ಅನ್ನುವಂಥದ್ದು, ಅಶಾಬ್ದಿಕ ಅನ್ನುವಂಥದ್ದು, ಹೀಗೆ 8 ಸ್ವತಂತ್ರ ಬುದ್ಧಿಶಕ್ತಿಗಳಿವೆ ಅಂಥೇಳಿ ಹೋವಾರ್ಡ್ ಗಾರ್ಡ್ನರ್ ಪ್ರತಿಪಾದಿಸ್ತಾರೆ. ನೆಕ್ಸ್ಟ್ 21ನೇ ಪ್ರಶ್ನೆ, ZPDಯನ್ನು ವಿಸ್ತರಿಸಿ ಬರೆದಾಗ ZPD ಅಂತಂದರೆ ಏನು? Zone of proximal development. ಇದನ್ನ ಈ ರೀತಿಯಾಗಿ 3 ಸರ್ಕಲಲ್ಲಿ ನಾವು ತೋರಿಸ್ಬೋದು. ಇಲ್ಲಿ ಒಂದು ಮಗು ಇದೆ, ಈ ಸರ್ಕಲ್ ಒಳಗಿರುವಂಥದ್ದು ಮಗುವಿಗೆ ತಿಳಿದಿರುವಂಥದ್ದು. ನೆಕ್ಸ್ಟ್ ಸೆಕೆಂಡ್ ಸರ್ಕಲ್ ಒಳಗಡೆ ಇರುವಂಥದ್ದು ಮಗುವಿಗೆ ತಿಳಿಲಿಕ್ಕೆ ಅಗತ್ಯ ಇದೆ, ಅಂದರೆ ಮಗುವಿಗೆ ಆ ಒಂದು ಕನಿಷ್ಠ ಜ್ಞಾನಗಳು, ಇಲ್ಲಿರುವಂತಹ ಜ್ಞಾನಗಳು ಬೇಕಾಗಿದೆ. ಆದರೆ ಮಗು ಸ್ವತಂತ್ರವಾಗಿ ಕಲೀಲಿಕ್ಕೆ ಸಾಧ್ಯ ಇಲ್ಲ, ಇನ್ನೊಬ್ಬರ ಸಹಾಯ ಬೇಕು ಇಲ್ಲಿ. ಹಾಗೆ ಇಲ್ಲಿ ಮೂರನೇ ಒಂದು ಸರ್ಕಲ್ನ ಹೊರಗಿರುವಂಥದ್ದು ಮಗುವಿಗೆ ಅಗತ್ಯ ಇಲ್ಲದೆ ಇರುವಂಥದ್ದು, ಅದನ್ನು ಕಲಿಯಬೇಕು ಅನ್ನುವಂಥದ್ದು ಎಲ್ಲೂ ಇಲ್ಲ. ಆದರೆ ಈ ಎರಡನೇ ಸರ್ಕಲ್ನಲ್ಲಿ ಮಗುವಿಗೆ ಕಲೀಲಿಕ್ಕೆ ಅಗತ್ಯ ಆಗಿರುವಂಥದ್ದನ್ನು ಕಲಿಸ್ಲಿಕ್ಕಾಗಿ ಸಹಾಯಕ್ಕಾಗಿ ಜನರು ಬರಬೇಕು ಅಥವಾ ಸಹಾಯ ಬೇಕು, ಅದನ್ನ ಸ್ಕ್ಯಾಫೋಲ್ಡಿಂಗ್ ಅಂತ ಹೇಳಿ ಕರಿತೇವೆ. ಈ ವಲಯವನ್ನ ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಅಂತ ಹೇಳಿ ಕರೀತಾರೆ. ಮಗು ಕಲಿಯಬೇಕಾದಂತಹ ವಲಯ ಆಗಿದೆ ಅದು. ನೆಕ್ಸ್ಟ್ 22ನೇ ಪ್ರಶ್ನೆ, ಬುದ್ಧಿಶಕ್ತಿಯ ಏಕಕಾರಕ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಆಲ್ಫ್ರೆಡ್ ಬೀನೆ. ಇವರು ಬುದ್ಧಿಶಕ್ತಿಯ ಏಕಕಾರಕ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡ್ತಾರೆ. ನೆಕ್ಸ್ಟ್ DAT ಪರೀಕ್ಷಣವನ್ನು ಏನನ್ನು ಅಳೆಯಲು ಉಪಯೋಗಿಸುತ್ತಾರೆ? DAT ಅನ್ನುವಂಥದ್ದು ಅಭಿಕ್ಷಮತೆಯನ್ನು ಅಳಿಲಿಕ್ಕೆ, ಆಪ್ಟಿಟ್ಯೂಡನ್ನು ಅಳಿಲಿಕ್ಕೆ ಇದನ್ನು ಉಪಯೋಗ ಮಾಡ್ತಾರೆ. ನೆಕ್ಸ್ಟ್ TATಯನ್ನು ರಚಿಸಿದವರು ಮುರ್ರೆ ಮತ್ತು ಮಾರ್ಗನ್. ಇದು ಸಹ ಒಂದು ಅಭಿಕ್ಷಮತೆ ಅಥವಾ ಈ ವ್ಯಕ್ತಿತ್ವವನ್ನು, ಆಪ್ಟಿಟ್ಯೂಡನ್ನು, ಅಭಿಕ್ಷಮತೆಯನ್ನು ಅಳಿಲಿಕ್ಕೆ ಇರುವಂತಹ ಒಂದು ಪರೀಕ್ಷೆಯಾಗಿದೆ. ನೆಕ್ಸ್ಟ್ 25ನೇ ಪ್ರಶ್ನೆ, ವ್ಯಕ್ತಿತ್ವದ ಸ್ಥಿರಗುಣ ಸಿದ್ಧಾಂತವನ್ನು ಪ್ರಥಮ ಬಾರಿಗೆ ಪ್ರತಿಪಾದಿಸಿದವರು ಆಲ್ಪೋರ್ಟ್ ಅವರು. ವ್ಯಕ್ತಿತ್ವದ ಸ್ಥಿರಗುಣ ಸಿದ್ಧಾಂತವನ್ನು ಮೊದಲು ಪ್ರತಿಪಾದನೆ ಮಾಡ್ತಾರೆ ಇವರು. ಒಟ್ಟು 25 ಕ್ವಶನ್ಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡಿದ್ವಿ. ಕಡಿಮೆ ಅವಧಿಯಲ್ಲಿ, ಸುಮಾರು 10ರಿಂದ 12 ನಿಮಿಷದ ಅವಧಿಯಲ್ಲಿ ಒಂದು 25 ಕ್ವಶನ್ಗಳು, ಅದಕ್ಕೆ ರಿಲೇಟೆಡ್ ಆದಂಥ ಇನ್ನುಳಿದಂತಹ ಪ್ರಶ್ನೆಗಳನ್ನ ನಾವು ನೋಡೋದ್ರಿಂದ ಕಡಿಮೆ ಅವಧಿಯಲ್ಲಿ ಹೆಚ್ಚು ಕ್ವಶನ್ಗಳನ್ನ ಕವರ್ ಮಾಡಿದ ಹಾಗಾಗುತ್ತೆ ಅನ್ನುವಂಥ ಉದ್ದೇಶದಿಂದ ಈ ರೀತಿ ವಿಡಿಯೋನ ಮಾಡ್ತಾ ಇರೋದು. ವಿಡಿಯೋವನ್ನು ಸ್ಕಿಪ್ ಮಾಡದೆ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳನ್ನು ತಿಳಿಸ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿಯಾದಂಥ ಇನ್ನೊಂದಿಷ್ಟು ಪ್ರಶ್ನೆಗಳನ್ನ ನಾವು ನೋಡ್ತಾ ಹೋಗೋಣ. Thank you.